ಬಂಧುಗಳೇ, ನಮಸ್ಕಾರಗಳು. ಕ್ಯಾನ್ಸರ್ ಅಂತ ಈ ಮಾರಕ ರೋಗ ಈಗಿನ ಕಾಲದಲ್ಲಿ ತುಂಬ ವೇಗವಾಗಿ ಹರಡ್ತಾ ಇದೆ. ಈ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ವಹಿಸಲು, ಜನರನ್ನು ತುಂಬ ಈ ರೋಗದಿಂದ ಕಾಪಾಡಲು ನಮ್ಮ ಮಂಗಳೂರಿನ ಒಂದು ಸಂಸ್ಥೆ ತುಂಬ ಕಷ್ಟಪಟ್ಟು ಇದರ ಬಗ್ಗೆ ಕೆಲಸ ಮಾಡ್ತಾ ಇದೆ. ಅಂದರೆ ಅಲ್ಲಲ್ಲಿ ಶಿಬಿರಗಳನ್ನು ಹಮ್ಮಿಕೊಂಡು ಜನರಿಗೆ ಜಾಗೃತಿ ವಹಿಸಿ ಮತ್ತು ಈ ಕ್ಯಾನ್ಸರಿಂದ ಬಳಲುತ್ತಿರುವ ಬಡ ರೋಗಿಗಳಿಗೆ ಈ ಸಂಸ್ಥೆ ತುಂಬ ಧನ ಸಹಾಯ ಮಾಡ್ತಾ ಇದೆ. ಬನ್ನಿ, ಈ ಒಂದು ಒಳ್ಳೆಯ ಕೆಲಸಕ್ಕೆ ಈ ಜ್ಯುವೆಲ್ಸ್ನಂತಹ ಒಂದು ಸಂಸ್ಥೆಯೊಂದಿಗೆ ನಾವು ಕೂಡ ಕೈ ಜೋಡಿಸೋಣ ಮತ್ತು ನಮ್ಮಿಂದಾದಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಈಗ ಈ ಜ್ಯುವೆಲ್ಸ್ ಸಂಸ್ಥೆ ಪ್ರಥಮ ಬಾರಿಗೆ ನಮ್ಮ ಪುತ್ತೂರಿನಲ್ಲಿ ಮಾಯಿಂದೇವುಸ್ ಚರ್ಚಿನ ಸಭಾಂಗಣದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣೆ ಹಾಗೂ ಮಾಹಿತಿ ಶಿಬಿರವು ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು, ಮಂಗಳೂರು ಇಲ್ಲಿನ ನುರಿತ ವೈದ್ಯರ ಮಾರ್ಗದರ್ಶನದಲ್ಲಿ ಹಾಗೂ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಇದರ ಸಹಯೋಗದೊಂದಿಗೆ ಇದೇ ಡಿಸೆಂಬರ್ ಒಂದರಂದು ನಡೆಯಲಿದೆ. ತಪಾಸಣಾ ಶಿಬಿರವು ಬೆಳಿಗ್ಗೆ ಎಂಟು ಮೂವತ್ತರಿಂದ ಆರಂಭಗೊಂಡು ಮಧ್ಯಾಹ್ನ ಎರಡು ಗಂಟೆಯವರೆಗೂ ಕೊನೆಗೊಳ್ಳಲಿದೆ. ಶಿಬಿರದಲ್ಲಿ ಸ್ತನದ ಕ್ಯಾನ್ಸರ್, ಮುಟ್ಟಿನ ಸಮಸ್ಯೆ, ಗುಣವಾಗದ ಹುಣ್ಣು, ಅಜೀರ್ಣ, ರಕ್ತಹೀನತೆ, ಮೂಳೆ ನೋವು, ರಕ್ತಸ್ರಾವ ಮುಂತಾದ ಸಮಸ್ಯೆಗಳ ಕಾರಣ ಹುಡುಕುವುದು ಶಿಬಿರದ ಮುಖ್ಯ ಉದ್ದೇಶ. ಶಿಬಿರದಲ್ಲಿ ಸ್ತ್ರೀಯರ ಆರೋಗ್ಯ ಮತ್ತು ಪುರುಷರ ಆರೋಗ್ಯ ತಪಾಸಣೆ ಪ್ರತ್ಯೇಕವಾಗಿ ನಡೆಸಿ ತಜ್ಞರಿಂದ ಆರೋಗ್ಯದ ಬಗ್ಗೆ ತಿಳಿಯಲು ಅವಕಾಶವಿದೆ. ಈ ಶಿಬಿರದ ಸಂಪೂರ್ಣ ಪ್ರಯೋಜನವನ್ನು ಪರಿಸರದ ಎಲ್ಲರೂ ಪಡೆಯಬೇಕಾಗಿ ಆಯೋಜಕರು ತಿಳಿಸಿದ್ದಾರೆ. ದಯವಿಟ್ಟು ಪುತ್ತೂರಿನ ಸಮಸ್ತ ನಾಗರಿಕರು ಈ ಶಿಬಿರದಲ್ಲಿ ಬಂದು ಭಾಗವಹಿಸಿ ಈ ಸಂಸ್ಥೆಗೆ ಹಾಗೂ ಈ ರೋಗದ ಬಗ್ಗೆ ಜನರಲ್ಲಿ ಮಾಹಿತಿ ಮೂಡಿಸೋಣ ಮತ್ತು ಈ ಸಮಾಜಕ್ಕೆ ಒಂದು ಸಂದೇಶವನ್ನು, ಒಂದು ಒಳ್ಳೆಯ ಸಂದೇಶವನ್ನು ನೀಡೋಣ. ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.